ನಾವು ಮಾಡ್ತಾ ಇರುವಂಥದ್ದೇ ಅವ್ರು ಹೇಳ್ತಾ ಇದ್ದಾರೆ. ಚಿಕ್ಕ ಚಿಕ್ಕ ಚೇಂಜಸ್ ಮಾಡ್ಕೊಳ್ಳೋದನ್ನು ಹೇಳ್ತಾ ಇದ್ದಾರೆ ಹೊರತು ದೊಡ್ಡದಾಗೇನೋ ಒಂದು ಮಾಡಿ ಅನ್ನೋದನ್ನು ಅವರಿಲ್ಲಿ ಹೇಳ್ತಾ ಇಲ್ಲ. ಸೆಲ್ಫ್ ಟೈಮ್ ಅನ್ನೋದು ನಮ್ಮ ಆಂತರಿಕ ಬೆಳವಣಿಗೆ ಅನ್ನೋದು ನಮ್ಮ ಬಾಹ್ಯ ಬೆಳವಣಿಗೆಯ ಮೇಲೆ ಡಿಪೆಂಡ್ ಆಗಿದೆ. ನಾವು ಎಷ್ಟು ಒಳಗಡೆಯಿಂದ ಗ್ರೋತ್ ಆಗ್ತೀವಿ, ಇನ್ನರ್ ಜರ್ನಿ ಮಾಡ್ತೀವಿ, ಎಷ್ಟು ಒಳಗಡೆಯಿಂದ ನಾವು ಗ್ರೋತ್ ಆಗ್ತೀವಿ ಅಷ್ಟು ನಾವು ಹೊರಗಡೆ ಗ್ರೋತ್ ಆಗೋಕ್ಕೆ ಸಾಧ್ಯ ಆಗುತ್ತೆ. ವರ್ಷಗಳು ಕಳೆದಂತೆ ಚರ್ಮ ಸುಕ್ಕಾಗೋದು ಕಾಮನ್, ಆದರೆ ಉತ್ಸಾಹ ಬಿಟ್ಟರೆ ಮನಸ್ಸು ಸುಕ್ಕಾಗುತ್ತೆ. ನಿಮ್ಮ ಶಂಕೆ, ಭೀತಿ, ಹತಾಶೆ ಅವು ನಿಮ್ಮನ್ನು ವೃದ್ಧರನ್ನಾಗಿ ಮಾಡುತ್ತೆ, ಬೇಗ ವಯಸ್ಸು ಮಾಡುತ್ತೆ, ವಯಸ್ಸಾಗೋ ಥರ ಮಾಡುತ್ತೆ. ಯುವಕರಾಗಿರುವ ರೀತಿ ಅಂತ ಅಂದರೆ ವೆರಿ ಸಿಂಪಲ್, ಆತ್ಮವಿಶ್ವಾಸವನ್ನು ಇಟ್ಕೊಳ್ಳೋದು, ಭರವಸೆ ಮತ್ತು ಆಶಯಗಳಿಂದ ಜೀವನನ ನಡೆಸುವಂಥದ್ದು. ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ ಚಾಪ್ಟರ್ಗೆ ಹೋಗೋಕ್ಕೆ ಮುಂಚೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ನಿಮ್ಗೆ ಇಷ್ಟ ಆದರೆ. ಆ್ಯಂಡ್ ನಿಮಗೇನಾದರೂ ಇದರಲ್ಲಿ ಕಲ್ತ್ರೆ ಕಮೆಂಟ್ ಮಾಡಿ ಆ್ಯಂಡ್ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಚಾಪ್ಟರ್ನ ಹೆಸರು ನಿಮ್ಮ ಶಾಂತಿಯ ಸ್ಥಳವನ್ನು ಹುಡುಕಿ. ನಮಗೆ ಪೀಸ್ ಕೊಡುವಂತಹ ಜಾಗವನ್ನು ನಾವು ಫೈಂಡ್ ಔಟ್ ಮಾಡ್ಕೋಬೇಕು, ಹುಡುಕ್ಬೇಕಂತ. ಪ್ರತಿಯೊಬ್ಬ ಮನ್ಸ ಮನ್ ಮನುಷ್ಯರಿಗೂ ಕೂಡ ಪ್ರಶಾಂತವಾಗಿರಬೇಕು, ಮೌನವಾಗಿರಬೇಕು ಅಂತ ಆಸೆ ಇರುತ್ತಂತೆ. ಅದಕ್ಕೋಸ್ಕರ ಒಂದು ಶಾಂತಿಯ ಸ್ಥಳನೂ ಕೂಡ ನಮಗೆ ಅವಶ್ಯಕತೆ ಇದೆಯಂತೆ. ಈ ವಿಶೇಷ ಸ್ಥಳ ನಮ್ಮ ವಿಶ್ವದ ಅಂದರೆ ನಮ್ಮ ಸಮಾಜದ ಜಂಜಾಟದಿಂದ ನಮಗೆ ಸ್ವಲ್ಪ ಬ್ರೇಕ್ ಕೊಡುವಂತಹ ಸ್ಥಳ ಆಗಿದ್ದರೆ ಒಳ್ಳೆಯದಂತೆ. ಆ ಸ್ಥಳಕ್ಕೆ ಹೋಗ್ತಿದ್ದಂಗೆ ಅದು ನಮ್ಮ ಟೈಮು ಅಂದರೆ ನಮ್ಮ ಸಮಯನ, ನಮ್ಮ ಶಕ್ತಿನ, ನಮ್ಮ ಗಮನನ, ನಮ್ಮ ದೈನಂದಿನ ಚಟುವಟಿಕೆಗಳನ್ನು ಹೆಚ್ಚು ಚೆನ್ನಾಗಿ ಬಳಸ್ಕೊಳ್ಳೋ ಅಂಥ ಕೆಪಾಸಿಟಿ ಕೊಡೋ ಅಂಥ ಜಾಗವನ್ನು ನಾವು ಹುಡುಕ್ಬೇಕಂತೆ. ಆ ಜಾಗಕ್ಕೆ ಹೋಗಿ ಬಂದ ತಕ್ಷಣ ಇದೆಲ್ಲ ನಮಗೆ ಏನು ಪ್ರಾಕ್ಟೀಸ್ ಆಗೋ ಥರ ಆಗಿಬಿಡ್ಬೇಕಂತೆ. ಅಂಥ ಸ್ಥಳನ ಹುಡುಕ್ಕೊಳ್ಳಿ. ಹಾಂ ಹ್ಞೂ ಮ್ಯಾಮ್, ಹಾಗಾದರೆ ನಾವು ಇಷ್ಟು ದೂರದಲ್ಲಿ ಒಂದು ಪ್ಲೇಸ್ ಇದೆ, ಅದರಲ್ಲಿ ಹೋಗೋಕ್ಕಾಗಲ್ಲ ಅಂತ ಅಂದ್ಕೊಳ್ಳೋದಲ್ಲ. ರಾಬಿನ್ ಶರ್ಮಾ ಅವರ ಒಂದು ಈ ಬುಕ್ಕನ್ನು ಓದ್ತಾ ಓದ್ತಾ ಅವ್ರ ಬಗ್ಗೆ ನನಗೆ ಅರ್ಥ ಆಗಿದ್ದೇನೆಂದರೆ, ನಮ್ಮ ಕೈಲಿ ಸಾಧ್ಯ ಆಗುವಂಥದ್ದೇ ಅವ್ರು ಹೇಳ್ತಾ ಇದ್ದಾರೆ, ನಾವು ಮಾಡ್ತಾ ಇರುವಂಥದ್ದೇ ಅವ್ರು ಹೇಳ್ತಾ ಇದ್ದಾರೆ. ಚಿಕ್ಕ ಚಿಕ್ಕ ಚೇಂಜಸ್ ಮಾಡ್ಕೊಳ್ಳೋದನ್ನು ಹೇಳ್ತಾ ಇದ್ದಾರೆ ಹೊರತು ದೊಡ್ಡದಾಗೇನೋ ಒಂದು ಮಾಡಿ ಅನ್ನೋದನ್ನು ಅವರಿಲ್ಲಿ ಹೇಳ್ತಾ ಇಲ್ಲ. ಓಕೆ, ಅವ್ರು ಹೇಳಿರೋದೇನೆಂದರೆ, ನೀವು ಆಫೀಸಲ್ಲಿ ಕೆಲಸ ಮಾಡ್ತಿದ್ದೀರಾ ಅಂದ್ಕೊಳ್ಳಿ, ನಿಮ್ಮ ಟೇಬಲ್ ಮೇಲೆ ಒಂದು ಗಿಡನ ಇಟ್ಕೊಳ್ಳಿ, ಒಂದು ಹೂವನ್ನ ಇಟ್ಕೊಳ್ಳಿ ಡೈಲಿ. ಓಕೆ, ನೀವು ಬಳ್ ನೀವು ಮನೆ ಇಟ್ಕೊಳ್ಳಿ. ಸೊ ಆಗ ನಿಮ್ಮ ಟೇಬಲ್ಲೇ ನಿಮ್ಗೊಂಥರ ಪೀಸ್ ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಆ ಒಂದು ಶಾಂತಿಯ ಸ್ಥಳ ಎಲ್ಲೋ ಹೊರಗಡೆ ಆಗಬೇಕು ಅಂತ ಇಲ್ಲ, ನೀವು ಮಲಗೋ ಕೋಣೆ ಆದರೂ ಪರವಾಗಿಲ್ಲ, ನಿಮ್ಮ ಅಪಾರ್ಟ್ಮೆಂಟ್ ಆದರೂ ಪರವಾಗಿಲ್ಲ, ನಿಮ್ಮ ಪಾರ್ಕ್ ಆದರೂ ಪರವಾಗಿಲ್ಲ, ಒಂದು ಮರ ಆದರೂ ಪರವಾಗಿಲ್ಲ, ನಿಮಗೆ ಶಾಂತಿ ಕೊಡುವಂಥ ಜಾಗ ಅದಾಗಿರ್ಬೇಕಷ್ಟೇ ಅಂತ ಹೇಳ್ತಿದ್ದಾರೆ. ಅಂದರೆ ನೀವು ಕೆಲ ಕಾಲ ಏಕಾಂಗಿಯಾಗಿ ಇರಬೇಕು ಅಂತ ನೀವು ಬಯಸಿದಾಗ, ಒಂದು ಸ್ವಲ್ಪ ನಾನು ಒಬ್ಬರೇ ಇರಬೇಕು ಅಂತ ಬಯಸಿದಾಗ ನಾವು ಆ ಸ್ಥಳಕ್ಕೆ ಭೇಟಿ ಆಗೋದನ್ನು ನಾವು ನೋಡ್ಕೋಬೇಕು. ಬ್ಯುಸಿಯಾಗಿರೋ ಸಮಯದಲ್ಲಿ ಅತ್ಯಂತ ಸುಲಭವಾಗಿ ನಾವು ನಿರ್ಲಕ್ಷಿಸ್ತಾ ಇರ್ತೀವಿ, ಸೆಲ್ಫ್ ಟೈಮ್ನ ಕೊಟ್ಕೊಳ್ತಾ ಇರಲ್ಲ. ಆದರೆ ಸೆಲ್ಫ್ ಟೈಮ್ ಅನ್ನೋದು ನಮ್ಮ ಆಂತರಿಕ ಬೆಳವಣಿಗೆ ಅನ್ನೋದು ನಮ್ಮ ಬಾಹ್ಯ ಬೆಳವಣಿಗೆಯ ಮೇಲೆ ಡಿಪೆಂಡ್ ಆಗಿದೆ. ನಾವು ಎಷ್ಟು ಒಳಗಡೆಯಿಂದ ಗ್ರೋತ್ ಆಗ್ತೀವಿ, ಇನ್ನರ್ ಜರ್ನಿ ಮಾಡ್ತೀವಿ, ಎಷ್ಟು ಒಳಗಡೆಯಿಂದ ನಾವು ಗ್ರೋತ್ ಆಗ್ತೀವಿ ಅಷ್ಟು ನಾವು ಹೊರಗಡೆ ಗ್ರೋತ್ ಆಗೋಕ್ಕೆ ಸಾಧ್ಯ ಆಗುತ್ತೆ. ಆ್ಯಂಡ್ ಆಂತರಿಕ ಬೆಳವಣಿಗೆ ಆಗೋದಕ್ಕೇ ನಮಗೆ ಒಂದು ಶಾಂತಿಯ ಸ್ಥಳವನ್ನು ನಾವು ನೋಡ್ಕೊಂಡಿರಬೇಕು. ಆ ಶಾಂತಿಯ ಸ್ಥಳದಲ್ಲಿ ಬುಕ್ಕನ್ನು ಬರೀರಿ, ಹಾಡನ್ನು ಕೇಳಿ, ಕಣ್ಣು ಮುಚ್ಕೊಂಡು ಏನು ಮಾಡಬೇಡಿ, ಸುಮ್ಮನೆ ಕುತ್ಕೊಂಬಿಡಿ, ಇಡೀ ದಿನ ಹೇಗೆ ನಡೀತು ಅಂತ ಕಲ್ಪಿಸ್ಕೊಳ್ಳಿ, ನಿಮ್ಮ ತಾಯಿ ಹೇಳಿರೋ ಯಾವುದಾದ್ರೂ ಮಾತುಗಳಿದ್ರೆ ಕೇಳಿಸ್ಕೊಳ್ಳಿ. ಈ ಥರ ನೀವು ಅಲ್ಲಿ ಹೋದಾಗ ನಿಮಗೆ ಜೀವನದ ರಿಯಲೈಸೇಷನ್ ಆಗಬೇಕು, ನಿಮ್ಮ ಜೀವನದಲ್ಲಿ ಮುಂದೆ ಏನು ಮಾಡಬೇಕು ಅನ್ನೋದು ಅರ್ಥ ಆಗಬೇಕು. ನೀವು ಅಲ್ಲಿಗೆ ಹೋಗಿ ಬರ್ತಿದ್ದಂಗೆ ನಿಮ್ಮಲ್ಲಿ ಒಂದು ಎನರ್ಜಿ ಬರೋ ಥರ, ಅದೊಂದು ಶಕ್ತಿಯ ಸ್ಥಳ ಆಗೋ ಥರ ನಿಮಗೆ ಆಗಿರಬೇಕು. ಆ ಥರದ ಸ್ಥಳದಲ್ಲಿ ನೀವು ಹೋಗಿ ಬರೋದನ್ನು ಕಲ್ತ್ಕೊಳ್ಳಿ. ಸ್ವಲ್ಪ ಸಮಯ ಆದರೂ ಕೂಡ ಮಾಡಿಕೊಂಡು ಹೋಗಿ. ಇದು ಸ್ವಾರ್ಥ ಅಲ್ಲ, ಎಲ್ಲರಿಗೂ ಸಮಯ ಕೊಡ್ತಾ ಇರ್ತೀವಿ, ನಮಗೂ ಅಂತ ಸಮಯ ಕೊಟ್ಕೊಳ್ಳೋದು ಇಂಪಾರ್ಟೆಂಟು. ಆಂತರಿಕ ಆಶಯಗಳನ್ನು ನಾವು ಪದೇ ಪದೇ ಚೆಕ್ ಮಾಡ್ಕೊಳ್ಳೋದಕ್ಕೆ ಸೈಲೆಂಟಾಗಿರುವಂತಹ ಒಂದು ಜಾಗ, ಅಂದರೆ ಶಾಂತಿ ಕೊಡುವಂಥ ಜಾಗನ ನಾವು ಹುಡುಕೋಬೇಕು. ನಾವು ಹೆಚ್ಚು ಜಗತ್ತಿಗೆ ಏನಾದರೂ ಕೊಡೋದಕ್ಕೆ, ಹೆಚ್ಚು ಕೆಲಸಗಳನ್ನು ಮಾಡೋದಕ್ಕೆ, ಹೆಚ್ಚು ಜನರಿಗೆ ಸೇವೆ ಮಾಡೋದಕ್ಕೆ ಅವಕಾಶ ಮಾಡೋದಕ್ಕೆ ನಮ್ಮ ಮನಸ್ಸು ಮತ್ತು ಚೈತನ್ಯಗಳ ಆರೈಕೆ ತುಂಬ ಇಂಪಾರ್ಟೆಂಟು. ನಮ್ಮ ಮನಸ್ಸು ಮತ್ತು ಚೈತನ್ಯಗಳ ಆರೈಕೆಗೋಸ್ಕರ ಒಂದು ಶಾಂತಿಯ ಸ್ಥಳ ಕೂಡ ಅಷ್ಟೇ ಇಂಪಾರ್ಟೆಂಟು ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಒಬ್ಬರು ಲೇಖಕರು ಹೇಳ್ತಿದ್ದಾರೆ, ಅದೇನೆಂದರೆ ಯಂಗ್ ಏಜ್ ಅನ್ನೋದು, ತಾರುಣ್ಯ ಅಥವಾ ಯುವ ಏನು ಯುವಕರು ಅನ್ನೋದು ವಯಸ್ಸಿನ ಮೇಲೆ ಡಿಪೆಂಡ್ ಆಗಿಲ್ಲ. ದೇಹದ ವಯಸ್ಸಿನ ಮೇಲೆ ಯುವಕರು ಹೌದೋ ಅಲ್ವೋ ಅಂತ ಡಿಸೈಡ್ ಮಾಡೋದಲ್ಲ, ಮನಸ್ಸಿನ ವಯಸ್ಸಿನ ಮೇಲೆ ಡಿಸೈಡ್ ಆಗಿರುವಂಥದ್ದು. ನೀವು ಉತ್ತಮವಾದ ಆದರ್ಶಗಳನ್ನು ಇಟ್ಕೊಂಡಿದ್ರೆ ನೀವೇ ಎಷ್ಟೇ ಏಜ್ ಆದರೂ ಕೂಡ ನೀವೇ ಯಂಗ್ ಆಗಿರುವಂಥದ್ದು. ಹಾಗೆ ಉತ್ಸಾಹನ ಬಿಟ್ಟರೆ ನೀವು ಏಜ್ ಆಗೋದ್ರಿ ಅಂತ ಅರ್ಥ. ನಿಮಗೆ ದೈಹಿಕ ಏಜ್ ಇದ್ದರೂ ಕೂಡ ನೀವು ಉತ್ಸಾಹ ಕಳ್ಕೊಂಡ್ರೆ ಮುಗೀತು, ನಮ್ಗೆ ಏಜ್ ಆಯಿತು ಅಂತ. ಸೊ ಇಲ್ಲೇನಾಗುತ್ತೆ, ವರ್ಷಗಳು ಕಳೆದಂತೆ ಚರ್ಮ ಸುಕ್ಕಾಗೋದು ಕಾಮನ್, ಆದರೆ ಉತ್ಸಾಹ ಬಿಟ್ಟರೆ ಮನಸ್ಸು ಸುಕ್ಕಾಗತ್ತೆ. ನಿಮ್ಮ ಶಂಕೆ, ಭೀತಿ, ಹತಾಶೆ ಅವು ನಿಮ್ಮನ್ನು ವೃದ್ಧರನ್ನಾಗಿ ಮಾಡುತ್ತೆ, ಬೇಗ ವಯಸ್ಸು ಮಾಡತ್ ವಯಸ್ಸಾಗೋ ಥರ ಮಾಡುತ್ತೆ. ಯುವಕರಾಗಿರುವ ರೀತಿ ಅಂತ ಅಂದರೆ ವೆರಿ ಸಿಂಪಲ್, ಆತ್ಮವಿಶ್ವಾಸವನ್ನು ಇಟ್ಕೊಳ್ಳೋದು, ಭರವಸೆ ಮತ್ತು ಆಶಯಗಳಿಂದ ಜೀವನನ ನಡೆಸುವಂಥದ್ದು. ಹಾಗೆ ಶಾಂತಿಯ ಸ್ಥಳ ಅನ್ನೋದು ಹೇಗಿರಬೇಕು ಅಂತ ಬಂದಾಗ ನನಗೆ ಅನಿಸಿದ್ದು ಹೇಳ್ತೀನಿ.
ನಾವು ತುಂಬ ಲಾಂಗ್ ಡ್ರೈವ್ ಮಾಡ್ತಾ ಇರ್ತೀವಿ. ನಾವು ಕಾರ್ಗೆ ಅಥವಾ ಬೈಕ್ಗೆ ಫುಲ್ ಟ್ಯಾಂಕ್ ಹಾಕ್ಸಿರ್ತೀವಿ, ಕರೆಕ್ಟ್? ಬಟ್ ತುಂಬ ದೂರ ಹೋಗ್ತಾ ಹೋಗ್ತಾ ಏನಾಗುತ್ತೆ, ಖಾಲಿ ಆಗ್ತಾ ಬರುತ್ತೆ. Petrol, diesel, C N G ಏನಾದರೂ ಆಗಿರಲಿ. ಆಗ ನಾವು ಏನು ಮಾಡ್ತೀವಿ, ಪೆಟ್ರೋಲ್ ಬಂಕ್ ಹತ್ರ ಹೋಗ್ತೀವಿ, ಗ್ಯಾಸ್ ಬಂಕ್ಗಳ ಹತ್ರ ಹೋಗಿ ಫಿಲ್ ಮಾಡಿಸ್ಕೊಳ್ತೀವಿ, ಹೌದಲ್ವಾ? ನಾವಿಲ್ಲ ನಾನು ಅಲ್ಲಿ ಹೋಗಲ್ಲ ಅಂದರೆ ಏನಾಗುತ್ತೆ, ಗಾಡಿ ಯಾವಾಗ ಬೇಕಾವಾಗ ನಿಲ್ಲೋ ಚಾನ್ಸಸ್ ಇರುತ್ತೆ, ಕರೆಕ್ಟ್? ಹಾಗೆ ಇವತ್ತು ನಾನು ಫುಲ್ ಚಾರ್ಜ್ ಮಾಡಿದ್ದೀನಿ ಮೊಬೈಲ್ನ, ನಾನು ತುಂಬ ಯೂಸ್ ಮಾಡ್ತೀನಿ, ಒಂದಿನ ಆಯಿತು, ಎರಡನೇ ದಿನಕ್ಕೆ ಬಂದೆ, ಈಗಲೂ ಕೂಡ ನಾನು ಚಾರ್ಜಿಂಗ್ ಪಾಯಿಂಟ್ ಹತ್ರ ಹೋಗಿ ಚಾರ್ಜ್ ಹಾಕಲ್ಲ ಅಂದರೆ ಮೊಬೈಲ್ ಆಫ್ ಆಗುತ್ತೆ. ಹಾಗೆ ನಮ್ಮ ಜೀವನದಲ್ಲೂ ಕೂಡ ಶಾಂತಿಯ ಸ್ಥಳ ಅನ್ನೋದು ಪೆಟ್ ಗಾಡಿಗೆ ಪೆಟ್ರೋಲ್ ಬಂಕ್ ಥರ, ಮೊಬೈಲ್ಗೆ ಚಾರ್ಜ ಚಾರ್ಜಿಂಗ್ ಪಾಯಿಂಟ್ ಥರ. ನಮ್ಮ ಲೈಫಲ್ಲೂ ಶಾಂತಿಯ ಸ್ಥಳ ಅನ್ನೋದನ್ನು ನಾವು ಇಟ್ಕೊಳ್ಳೋದು, ನಮಗೆ ನಾವು ಡೀಸೆಲ್ ಫ್ಯೂಲ್ನ ಫಿಲ್ ಮಾಡುವಂಥದ್ದು, ಜೊತೆಗೆ ಚಾರ್ಜ್ ಮಾಡ್ಕೊಳ್ಳೋವಂಥದ್ದು, ನಮ್ಮ ನೆಕ್ಸ್ಟ್ ಜರ್ನಿನ ಎನರ್ಜಿಯಿಂದ ಪವರಾಗಿ ನಾವು ರೀಚಾರ್ಜ್ ಮಾಡ್ಕೊಳ್ಳೋ ಅಂಥದ್ದು. ಸೊ ಪೀಸ್ಫುಲ್ ಆಗಿರುವಂತಹ ಸ್ಥಳಕ್ಕೆ ನೀವು ಹೋಗಿ ಬಂದರೆ ನೀವು ರೀಚಾರ್ಜ್ ಆಗಬೇಕು. ಸೊ ಆ ಥರದ ಸ್ಥಳಗಳನ್ನು ಹುಡುಕ್ಕೊಂಡು ಸ್ವಲ್ಪ ರೀಚಾರ್ಜ್, ಅವಾಗವಾಗ ರೀಚಾರ್ಜ್ ಆಗ್ತಾನೇ ಇರಿ. ನಾನು ಯಾವಾಗಲೂ ಮೋಟಿವೇಟ್ ಆಗಿರ್ತೀನಿ ಅಂತ ಸುಳ್ಳು ಹೇಳೋದು ಬೇಡ, ಆ ಭ್ರಮೆನೂ ಬೇಡ. ಆಮೇಲೆ ಸುಮ್ಮನೆ ಜನಗಳ ಮುಂದೆ ತೋರ್ಸೋಕ್ಕೋಸ್ಕರ ಎನರ್ಜೆಟಿಕ್ ಆಗಿರೋದೂ ಬೇಡ. ಓಕೆ, ನಮಗೆ ಸುಸ್ತಾಯ್ತಾ, ನಮಗೆ ಟಯರ್ಡ್ ಅನ್ನಿಸ್ತಾ, ನಮಗೆ ಬ್ರೇಕ್ ಬೇಕನ್ನಿಸ್ತಾ, ಒಂದು ಪೀಸ್ಫುಲ್ ಆಗಿರೋ ಜಾಗಕ್ಕೆ ಹೋಗಿ ರೆಸ್ಟ್ ಮಾಡಿಕೊಂಡು ಮತ್ತೆ ರೀಚಾರ್ಜ್ ಆಗಿ ಬರೋಣ. ರೀಚಾರ್ಜ್ ಯಾವಾಗಲೂ ಮಾಡ್ತಾ ಇರೋಣ. ಹೇಗೆ ವಸ್ತುಗಳಿಗೆ ರೀಚಾರ್ಜ್ ಮಾಡ್ತಾನೇ ಇರ್ತೀವೋ, ಪವರ್ನ ನಾವು ಮತ್ತೆ ಮತ್ತೆ ಮಾಡ್ತಾನೇ ಇರ್ತೀವೋ, ಹಾಗೆ ನಾವು ಕೂಡ ಮತ್ತೆ ಮತ್ತೆ ರೀಚಾರ್ಜ್ ಆಗ್ತಾನೇ ಇರಬೇಕು. ಮತ್ತೆ ಮತ್ತೆ ನಾವು ಕೂಡ ಏನು ಶಾಂತಿಯ ಸ್ಥಳ ಅನ್ನೋ ಪೆಟ್ರೋಲ್ ಬಂಕಿಗೆ ಹೋಗಿ ಫ್ಯೂಲ್ನ ಫಿಲ್ ಮಾಡಿಸ್ಕೊಳ್ತಾನೇ ಇರಬೇಕು. ಆ್ಯಂಡ್ ನಿಮಗೆ ಇಷ್ಟವಾಗಿರುವಂತಹ ಶಾಂತಿಯ ಸ್ಥಳಗಳನ್ನು ನೋಡ್ಕೊಳ್ಳಿ. ನನಗೆ ಟು ಬಿ ಫ್ರ್ಯಾಂಕ್ ನಮ್ಮ ಮನೆ, ಅದರಲ್ಲೂ ನಮ್ಮ ರೂಮ್, ನನಗೆ ಆ್ಯಕ್ಚುಲಿ ಬ್ರೇಕ್ ಬೇಕನ್ಸಿದ್ರೆ, ಬ್ಯುಸಿ ಇದ್ದೀನಿ, ಸ್ವಲ್ಪ ಆರಾಮ್ ಬೇಕು ಅನ್ಸಿದ್ರೆ ನನ್ನ ರೂಮಿಗೆ ಹೋಗ್ತೀನಿ ಆ್ಯಂಡ್ ದೀಪ ಹಚ್ತೀನಿ. ನನ್ನ ರೂಮಲ್ಲಿ ಒಂದು ದೀಪ ಇಟ್ಕೊಂಡಿದ್ದೀನಿ, ದೀಪ ಹಚ್ಬಿಟ್ಟು ಆರಾಮಾಗಿ ಲೈಟ್ಸ್ ಎಲ್ಲ ಆಫ್ ಮಾಡಿ ಆ ದೀಪದ ಬೆಳಕಲ್ಲಿ ಆರಾಮಾಗಿ ಕೂತ್ಕೋತೀನಿ. ಇಲ್ಲ ಅಂತ ಅಂದರೆ ಟೆರೆಸ್ ಮೇಲೆ ಹೋಗ್ತೀನಿ, ಸುಮ್ಮನೆ ಕೂತ್ಕೋತೀನಿ, ಮೊಬೈಲು ತೊಗೊಂಡೋಗಲ್ಲ, ಸುಮ್ಮನೆ ಕೂತ್ಕೋತೀನಿ. ಸೊ ನಮ್ಮ ಜೊತೇಲಿರೋವಂಥ ಟೈಮ್ ಇವೆಲ್ಲ, ಕರೆಕ್ಟ್ ಅಲ್ವಾ? ಇದು ಬಿಟ್ಟರೆ ಇನ್ನು ಊರು, ಪಿರಮಿಡ್ ವ್ಯಾಲಿ, ಚಿಕ್ಕಮಗಳೂರು, ಈ ಥರ ತುಂಬ ಪ್ಲೇಸ್ಗಳಿದೆ. ಬಟ್ ಯಾವಾಗಲೂ ಹತ್ರದಲ್ಲಿ ಸಿಗುವಂತಹ, ನಾವು ಎಷ್ಟೇ ದೂರ ಹೋದರೂ ಕೂಡ ಹತ್ರದಲ್ಲಿ ಪೆಟ್ರೋಲ್ ಬಂಕ್ ಎಲ್ಲಿದೆ ಅಂತ ಹುಡುಕ್ತೀವಿ ಗೊತ್ತಾ ಲೊಕೇಶನಲ್ಲಿ, ಹಾಗೆ ನಮ್ಮ ಶಾಂತಿಯ ಸ್ಥಳ ಹತ್ರದಲ್ಲೂ ಇರಲಿ. ಆಗಾಗ ರೀಚಾರ್ಜ್ ಮಾಡ್ಕೊಳ್ತಾನೆ ಇರಬೇಕು, ಆಗಾಗ ಅಲ್ಲ ರೀಚಾರ್ಜ್ ಮಾಡ್ಕೊಳ್ತಾನೆ ಇರಬೇಕು. Thank you.